Audio Jungle. Audio Jungle.
ಬಂದು ನಾನು ಬಂದಾಗಲೇ ಬರ್ತೀನಿ ನೋಡಪ್ಪ ನೀನು. ತಗೊಂಡೋಮ್ಮ, ನನ್ನ ತಗೊಂಡೋಗ್.
ಗದಗ ಜಿಲ್ಲಾ ಪೊಲೀಸರು, ಮುಖ್ಯವಾಗಿ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ಮತ್ತು ಶಿರಹಟ್ಟಿ ಪೊಲೀಸ್ ಸ್ಟೇಷನ್ದಲ್ಲಿರ್ತಕ್ಕಂಥ ಅಧಿಕಾರಿ ಸಿಬ್ಬಂದಿಯವರು ಭಾಳ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ. ಒಟ್ಟು ಹದಿನಾರಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಬೇಕಾಗಿರ್ತಕ್ಕಂಥ ಅಂತರ್ ಜಿಲ್ಲಾ ಕಳ್ಳರನ್ನು ಬಂಧಿಸಿದ್ದಾರೆ. ಜೂನ್ ಜೂನ್ ಜುಲೈ ಮತ್ತು ಆಗಸ್ಟು ತಿಂಗಳಲ್ಲಿ ನಮ್ಮದು ಗದಗ ಡಿಸ್ಟಿಕ್ಕು, ಮುಖ್ಯವಾಗಿ Lakshmeshwar police station, Shirahatti police station ಮತ್ತು ಗದಗ ನಗರದಲ್ಲಿ ಟೆಂಪಲ್ಲು ಕಳ್ತನ ಆಗಿರ್ತಕ್ಕಂಥದ್ದು ಮತ್ತು ಚೈನ್ ಸ್ನ್ಯಾಚಿಂಗ್ ಕಳ್ತನ ಆಗ್ತಕ್ಕಂಥದ್ದು ಹೆಚ್ಚಾಗಿತ್ತು. ಲಕ್ಷ್ಮೇಶ್ವರ ಪೊಲೀಸ್ ಸ್ಟೇಷನ್ದಲ್ಲಿ ಮತ್ತು ಒಂದೇ ದಿನಕ್ಕೆ ಎರಡು ಚೈನ್ ಸ್ನ್ಯಾಚಿಂಗ್ ಕಳ್ತನ ಆಗಿತ್ತು. ಇದನ್ನು ಗಂಭೀರವಾಗಿ ಪರಿಗಣಿಸ್ತಿರ್ತಕ್ಕಂಥ ಎಸ್ ಪಿ ಅವರು ಒಂದು ಟೀಮನ್ನು ಮಾಡ್ತಾರೆ. C P I Shirahatti Nagaraju ಮತ್ತು ಪಿ ಎಸ್ ಐ ಲಕ್ಷ್ಮೇಶ್ವರ ರೀತಿಯವರು ನೇತೃತ್ವದಲ್ಲಿ, ಮತ್ತು ಅದನ್ನೇ ಸೂಪರ್ವೈಸ್ ಮಾಡೋಕ್ಕೆ ಅಡಿಷನಲ್ ಎಸ್ ಪಿ ಅವರಿಗೆ ಮತ್ತು ಡಿ ಎಸ್ ಪಿ ಅವರಿಗೆ ಜವಾಬ್ದಾರಿಯನ್ನು ಕೊಡ್ತಾರೆ. ಇವರು ಗಂಭೀರವಾಗಿ ಪರಿಗಣಿಸಿರ್ತಕ್ಕಂಥವ್ರು ಈ ಯಾವುದೂ ಕೂಡ ಈ ನಮ್ಮದು ಟೆಕ್ನಿಕಲ್ ಆಗಿ ಅವರಿಗೆ ಎವಿಡೆನ್ಸು ಸಿಕ್ಕಲ್ಲ. ಸೊ ಅವರು ಹಳೆಯ ಪೊಲೀಸಿಂಗದಲ್ಲಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲೆಲ್ಲಿ ಟೆಂಪಲ್ಲು ಅಫೆಂಡರ್ಸು ಇದ್ದರು ಅವ್ರದ್ದು ಕೂಡ ಇವರು ಪತ್ತೆ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ಜೈಲು ವಿಸಿಟ್ ಮಾಡ್ತಾರೆ, ಅಕ್ಕಪಕ್ಕದಲ್ಲಿರ್ತಕ್ಕಂಥ ಈ ಹಿಂದೆ ಕಳ್ತನ ಮಾಡಿರ್ತಕ್ಕಂಥ ಮಾಹಿತಿ ತೆಗಿತಾರೆ. ಇವರು ಫೈನಲ್ ಡೇ ಒಂದು ಕನ್ಕ್ಲೂಷನಿಗೆ ಬರ್ತಾರೆ.
ಒಂದರ ಒಂದು ಖಚಿತ ಬಾತ್ಮಿ ಸಿಗುತ್ತೆ ಇವ್ರಿಗೆ. ಇಂಥಲ್ಲಿರ್ತಕ್ಕಂಥ ಈ ಪ್ರದೀಪು, ಶ್ರೀಕಾಂತು ಮತ್ತು ಪ್ರಸಾದ್ ಎಂಬವರು ಈ ಟೆಂಪಲ್ಲು ಕಳ್ತನ ಮಾಡ್ತಕ್ಕಂಥವ್ರು ಅಲ್ಲಿ ಇನ್ವಾಲ್ವ್ ಜಾಸ್ತಿ ಇದ್ದಾರಂತ. ಇವರು ಅದರ ಮೇಲೆ ಇವರು ಅವ್ರನ್ನ ಟ್ರ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನಿನ್ನ ಮೊನ್ನೆ ದಿನ ಇವ್ರನ್ನ ಪ್ರಸಾದು ಮತ್ತು ಪ್ರದೀಪು, ಶ್ರೀಕಾಂತ್ ಅವ್ರನ್ನ ಲಕ್ಷ್ಮೇಶ್ವರ ವರದಲ್ಲಿರ್ತಕ್ಕಂಥ ಜಾಗದಲ್ಲಿ ಇವ್ರನ್ನ ಸೆಕ್ಯೂರ್ ಮಾಡ್ತಾರೆ ಸಿ ಪಿ ಐ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ಅವರು. ಇವ್ರನ್ನ ಸೆಕ್ಯೂರ್ ಮಾಡಿದಾಗ ಅವ್ರದ್ದು ಎಲ್ಲ ವಿಚಾರಣೆಗೊಳಪಡಿಸ್ತಾರೆ. ಪ್ರಸಾದು ಮತ್ತು ಪ್ರದೀಪ್ ಏನಿರ್ತಾರೆ ಇಬ್ಬರು ಕೂಡ ಅಣ್ಣ ತಮ್ಮ ಆಗಿರ್ತಾರೆ. ಶ್ರೀಕಾಂತ ಏನಿರ್ತಾನೆ, ಇವರು ಗೌರ್ಮೆಂಟು ಜಾಬು ಮಾಡ್ತಿರ್ತಾನೆ, ಜೈಲರಾಗಿ ಕೆಲಸ ಮಾಡ್ತಿರ್ತಾನೆ. ಈ ಮೂರು ಜನರು ಕೂಡ ಅವ್ರದ್ದು ತೀವ್ರತರ ವಿಚಾರಣೆ ಮಾಡಿದಾಗ ಗೊತ್ತಾಗತ್ತೆ ಒಟ್ಟು ಹದಿನಾರು ಕೆ ಪ್ರಕರಣಗಳನ್ನು ಇವರು ಒಪ್ಕೊಂತಾರೆ. ಎಂಟು ಕಳ್ತನ, ಟೆಂಪಲ್ ಕಳ್ತನ ಮಾಡಿರ್ತಕ್ಕಂಥ ಪ್ರಕರಣ ಅದು ಗದಗ ಜಿಲ್ಲಾ, ಹಾವೇರಿ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಭಾಗಿಯಾಗಿರ್ತಾರೆ. ಅದರ ಹೊರತುಪಡಿಸಿ ಚೈನ್ ಸ್ನ್ಯಾಚಿಂಗ್ ಇರ್ತಕ್ಕಂಥದ್ದು ಏಳು ಪ್ರಕರಣಗಳನ್ನು ಅವರು ವಿಚಾರಣೆಯಲ್ಲಿ ಒಪ್ಕೊಂತಾರೆ. ಅದು ಗದಗ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥದ್ದು, ಹಾವೇರಿ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥದ್ದು, ಚಿತ್ರದುರ್ಗ ಜಿಲ್ಲೆ ಆಗಿರ್ತಕ್ಕಂಥ ಚೈನ್ ಸ್ನ್ಯಾಚಿಂಗ್ಗಳನ್ನು ಒಪ್ಕೊಂತಾರೆ. ಇವರು ವಿಚಾರಣೆ ಮಾಡ್ತಾ ಇರ್ತಾರೆ. ಶ್ರೀಕಾಂತ, ನೀನು ಯಾಕಪ್ಪ ಇದು ಗೌರ್ಮೆಂಟ್ ಸರ್ವೆಂಟ್ ಆಗಿ ನೀನು ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿದೆಯಾ ಅಂತ. ಆ ಶ್ರೀಕಾಂತ ಏನು ಮಾಡಿರ್ತಾನೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಅವರು ಜೈಲರಾಗಿ ಜಾಬ್ ಸೇರ್ತಾರೆ. ಆ ಜಾಬ್ ಸೇರಿದ ತಕ್ಷಣ ಅವರು ಚಿತ್ರದುರ್ಗ ಜೈಲದಲ್ಲಿ, ಡಿಸ್ಟಿಕ್ ಜೈಲದಲ್ಲಿ ಕೆಲಸ ಮಾಡ್ತಿರ್ತಾನೆ. ಅವಾಗ ಅಲ್ಲಿ ಇರ್ತಕ್ಕಂಥ ಈ ಪ್ರಸಾದ್ ಮತ್ತು ಪ್ರಸಾದನ ಅಣ್ಣ ರಮೇಶ್ ಅಂತ ಅಲಿಯಾಸ್ ರಾಮು ಅಂತ ಇರ್ತಾರೆ. ಅವರಿಬ್ಬರದ್ದು ಕೂಡ ಜೈಲಲ್ಲಿ ಇರ್ತಾರೆ. ನಾವು ಯಾರು ಅನಾಥರು, ನಮ್ಗೆ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ನೀನು ಬೇಲ್ ಮಾಡಿಸ್ಕೊಡು ಅಂತ ಹೇಳಿ ಒಂದು ಲಕ್ಷ ತೊಂಬತ್ತು ಸಾವಿರ ಅವನ ಹತ್ರ, ಶ್ರೀಕಾಂತನ ಹತ್ರ ತಗೊಂಡು ಇವರು ಬೇಲ್ ಮೇಲೆ ಹೊರಗಡೆ ಬರ್ತಾರೆ. ಅವ್ರಿಗೆ ವಾಪಸ್ ದುಡ್ಡು ಕೊಡೋಕ್ಕಾಗಲ್ಲ. ಅವ್ರದ್ದು ವೃತ್ತಿನೇ ಕಳ್ತನ ಮಾಡಿರ್ತಕ್ಕಂಥದ್ದು ಇರುತ್ತೆ. ಇವನಿಗೆ ವಾಪಸ್ ದುಡ್ಡು ಕೊಡೋದು ಕಳ್ತನ ಮಾಡಿ ದುಡ್ಡು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವನು ಕೂಡ ಯಾಗ ದುಡ್ಡು ತಂದು ಕೊಟ್ಟರು ಅಂದ್ರೆ ಹೇಳ್ತಾರೆ ಅವ್ರು ಕಳ್ತನದಿಂದ ತಂದು ಕೊಟ್ಟಿವಂತ. ಸೊ ಇವನಿಗೂ ಕೂಡ ಒಂದು ದುರಾಸೆ ಹುಟ್ಟುತ್ತೆ, ಇಲ್ಲ ನಾನು ಕೂಡ ಇವ್ರನ್ನ ಉಪಯೋಗ ಮಾಡಿಕೊಂಡು ದುಡ್ಡು ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಇವರು ಅವ್ರ ಜೊತೆ ಸೇರ್ತಾನೆ. ಇದು ಈ ಪ್ರಕ ಕಳ್ತನ ಮಾಡಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವನು ಸಿಕ್ಕಾಕೊಂಡ್ಬಿಡ್ತಾನೆ ಶ್ರೀಕಾಂತ್. ಇವನು ಇಲಾಖೆ ವಿಚಾರಣೆ ಆಗುತ್ತೆ ಮತ್ತು ಅವನಿಗೆ ಮೇಲೆ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಆಗುತ್ತೆ. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗುಲ್ಬರ್ಗಾ ಪ್ರಿಸನ್ಗೆ ಇವನಿಗೆ ಡಿ ಇನ್ ಇನಿಷಿಯೇಟ್ ಮಾಡಿಬಿಟ್ಟು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅಲ್ಲಿ ಎರಡು ದಿವಸ ಜಾಯ್ನ್ ಆಗಿಬಿಟ್ಟು ಮತ್ತೆ ವಾಪಸ್ಸು ಪುನಃ ಬಂದ್ಬಿಡ್ತಾನೆ. ವಾಪಸ್ಸು ಪುನಃ ಬಂದ ತಕ್ಷಣ ಇವನು ಯಾಕೆ ಜಾಯ್ನ್ ಆಗಿ ಅಂದ ತಕ್ಷಣ ವಿಚಾರಣೆಯಲ್ಲಿ ಹೇಳ್ತಾನೆ, ಇಲ್ಲ ನಾವೊಂದು ಮರ್ಡರ್ ಮಾಡಿಬಿಟ್ಟಿನಿ ಅವ್ರ ಜೊತೆ ಸೇರಿಬಿಟ್ಟು, ಆ ಮರ್ಡರ್ದಲ್ಲಿ ನಾನು ಬಾಯಿ ಬಿಟ್ಟರೆ ನೀನು ನಮ್ಮ ಜೊತೆ ಬಿಟ್ಟರೆ ಅಂದರೆ ನಿನ್ನ ಕೂಡ ನಾವು ಆ ಕೇಸು ಓಪನ್ ಮಾಡ್ತು ಅಂತ ಹೇಳ್ತಾರೆ. ಸೊ ಸಿ ಪಿ ಅವರು ತೀವ್ರ ಥರ ವಿಚಾರಣೆ ಮಾಡಿದಾಗ ಹತ್ತು ಮೇ ಎರಡು ಸಾವಿರದ ಇಪ್ಪತ್ತು ಮೂರರಲ್ಲಿ ಕಳೆ ಕರೆಕ್ಟ್ ಒಂದು ವರ್ಷದಿಂದ ಈ ಪ್ರದೀಪ್ ಏನಿರ್ತಾನೆ ಅವ್ರ ಅಣ್ಣ ಇರ್ತಾನೆ, ರಾಮು ಅಲಿಯಾಸು ರಮೇಶ್ ಅಂತ. ಸೊ ಮೊದಲಿಂದ ಕಳ್ತನ ಮಾಡಿರೋದು ಎರಡು ಸಾವಿರದ ಹತ್ತೊಂಬತ್ತರಿಂದ ಕಳ್ತನ ಮಾಡ್ತಿರ್ಬೇಕಾದ್ರೆ ಪ್ರಸಾದು ಮತ್ತು ರಮೇಶ ಇಬ್ಬರು ಕೂಡ ಲೀಡ್ ಮಾಡಿ ಮಾಡ್ತಿರ್ತಾರೆ. ಎಲ್ಲ ಜವಾಬ್ದಾರಿ ಕೂಡ ಈ ರಮೇಶ ಒಪ್ಕೊಂತಿರ್ತಾನೆ. ಅಂದರೆ ಕಳ್ತನ ಮಾಡಿರ್ತಕ್ಕಂಥ ಡಿಸ್ಪೋಸ್ ಮಾಡ್ತಕ್ಕಂಥದ್ದು, ದುಡ್ಡು ಹಂಚತಕ್ಕಂಥದ್ದು ಇದನ್ನು ಮಾಡ್ತಿರ್ತಾನೆ. ಈಗ ಯಾವಾಗ ಶ್ರೀಕಾಂತ ಈ ಟೀಮಲ್ಲಿ ಜಾಯ್ನ್ ಆಗ್ತಾನೆ, ಶ್ರೀಕಾಂತ ಇದನ್ನು ಮುನ್ನಡೆಸೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆವಾಗ ಅವರಿಗೆ ಸಿಟ್ಟು ಬರುತ್ತೆ ರಮೇಶನಿಗೆ, ಎಲ್ಲ ಕೂಡ ಅವನಿಗೆ ಕೊಡ್ತಾ ಇದೆಯಾ, ನಾನು ಇದು ಪೊಲೀಸರ ಮುಂದೆ ಹೇಳ್ತೀನಿ, ಮತ್ತು ಇವ್ರೇನು ಕಳ್ತನ ಮಾಡಿರ್ತಕ್ಕಂಥದ್ದು ತಂದಿರುತ್ತೆ, ಇದನ್ನು ಬೇರೆ ಬೇರೆ ಸೋಷಿಯಲ್ ಮೀಡ್ಯಾದಲ್ಲಿ ಅಂದರೆ ಬೇರೆ ಕಳ್ಳರಿಗೆ ಇದನ್ನು ಅವನು ಕಳಿಸ್ತಾ ಇರ್ತಾನೆ. ನಮ್ಮ ತಮ್ಮ ಈ ಥರ ಟೀಮಲ್ಲಿ ಕಳ್ತನ ಮಾಡ್ಕೊಂಡು ಬಂದಿದ್ದಾನೆ ಅಂತಂದು ವಾಟ್ಸಪ್ಪಲ್ಲಿ ಕಳಿಸ್ತಿರ್ತಾನೆ. ಇದು ಏನಾಗುತ್ತೆ, ಹತ್ತನೇ ತಾರೀಕಿಗೆ ಇವರಿಗೆ ಸಿ ಜಗಳ ಆಗುತ್ತೆ ಮೂರು ಜನಕ್ಕೂ. ಅವನಿಗೆ ಕುಡಿಯೋದಕ್ಕಂತ ಅಲ್ಲೇ ಈ ರಾಣೆಬೆನ್ನೂರದಲ್ಲಿ ಒಂದು ಲೇಔಟಲ್ಲಿ ಕರ್ಕೊಂಡು ಹೋಗಿಬಿಟ್ಟು ಅವನಿಗೆ ಕುಡಿಸ್ಬಿಟ್ಟು ಈ ಶ್ರೀಕಾಂತು ಮತ್ತು ಪ್ರದೀಪ ಸೇರಿಬಿಟ್ಟು ಅವನಿಗೆ ಮರ್ಡರ್ ಮಾಡ್ತಾರೆ. ಮರ್ಡರ್ ಮಾಡಿಬಿಟ್ಟು ಆ ಜಾಗದಲ್ಲಿನೂ ಕೂಡ ಒಂದು ಮನೆಯದ ಕನ್ಸ್ಟ್ರಕ್ಷನ್ ನಡೆದಿರುತ್ತೆ, ಅಲ್ಲಿ ಸುತ್ತಿಗೆ ಮತ್ತು ಇದು ಏನು ಕನ್ಸ್ಟ್ರಕ್ಷನ್ಗೆ ಇಕ್ವಿಪ್ಮೆಂಟ್ಸ್ ಇರುತ್ತೆ, ಅದನ್ನು ತಗೊಂಡ್ಬಿಟ್ಟು ಅಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಹೋಗಿ ಒಂದು ಗುಂಡಿ ತೋಡಿಬಿಟ್ಟು ಅದರಲ್ಲಿ ಊತಾಕಿ ಅದ್ರ ಮೇಲೆ ಈ ಲೇಔಟಿಗೆ ಉಪಯೋಗ ಮಾಡಿರ್ತಕ್ಕಂಥದ್ದು ಕಲ್ಲು ಏನಿರುತ್ತೆ ಅದ್ರ ಕಲ್ಲನ್ನು ಇಡ್ತಾರೆ. ಸೊ ಇದು ಕೂಡ ಒಂದು ಈ ನಮ್ಮದು ಈ ವಿಚಾರಣೆ ಮಾಡೋ ಟೈಮ್ದಲ್ಲಿ ಇದು ಕೂಡ ಆಗಿದೆ. ಒಟ್ಟು ಹದಿನೈದು ಕಳ್ಳತನಕ್ಕೆ ಸಂಬಂಧಪಟ್ಟಂಗ ಪ್ರಕರಣಗಳು, ಒಂದು ಮರ್ಡರ್ ಕೇಸನ್ನು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿ ಸಿ ಪಿ I Lakshmeshwar ಅವರು, ಸಿ ಪಿ I Siretti ಅವರು ಮತ್ತು ಪಿ ಎಸ್ I Lakshmeshwar ಅವರು ಪತ್ತೆ ಹಚ್ಚಿದ್ದಾರೆ. ಒಟ್ಟು ಈ ಆರೋಪಿತರಿಂದ ಮುನ್ನೂರ ಇಪ್ಪತ್ತೆಂಟು ಗ್ರಾಮು ಚಿನ್ನನ ವಶಪಡಿಸ್ಕೊಂಡಿದ್ದಾರೆ ಮತ್ತು ಹತ್ತೊಂಬತ್ತಕ್ಕಿಂತ ಹೆಚ್ಚು ಕೆ ಜಿನ ಬೆಳ್ಳಿ ವಶಪಡಿಸ್ಕೊಂಡಿದ್ದಾರೆ. ಒಂದು ಸ್ಕಾರ್ಪಿಯೋ ವಾಹನ ಕೂಡ ವಶಪಡಿಸ್ಕೊಂಡಿದ್ದಾರೆ ಮತ್ತು ಒಂದು ಟೂ ವೀಲರ್.